ಅಧಿಕಾರಿಗಳು ಜನರ ಸಮಸ್ಯೆಗಳಿಗೆ ತಕ್ಷಣ ಸ್ಪಂದಿಸಬೇಕು. ಅಲ್ಲದೆ ಕೇಂದ್ರ ಸ್ಥಾನದಲ್ಲಿಯೇ ವಾಸಿಸಬೇಕು, ಇಲ್ಲದಿದ್ದರೆ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದು ಶಾಸಕ ಆರ್ವಿ ದೇಶಪಾಂಡೆ ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ಮಂಗಳವಾರ ತಹಶೀಲ್ದಾರ್ ಕಚೇರಿಯ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಪ್ರಕೃತಿ ವಿಕೋಪದಿಂದ ಆದ ಹಾನಿ ಕುರಿತು ಪರಿಶೀಲನೆ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಹವಾಮಾನದಿಂದಾಗಿ ಪ್ರಕೃತಿ ವಿಕೋಪಗಳು ಸಂಭವಿಸುತ್ತಿವೆ. ಆದ್ದರಿಂದ ಸಂಬಂಧಪಟ್ಟ ಎಲ್ಲ ಇಲಾಖೆ ಅಧಿಕಾರಿಗಳು ಕೇಂದ್ರ ಸ್ಥಾನದಲ್ಲಿಯೇ ನೆಲೆಸಿ ಸಂತ್ರಸ್ತರ ಕಷ್ಟಗಳಿಗೆ ತಕ್ಷಣವೇ ಸ್ಪಂದಿಸಬೇಕು. ಪ್ರವಾಹ ಪರಿಸ್ಥಿತಿಗಳು ಏರ್ಪಟ್ಟ ಸಂದರ್ಭದಲ್ಲಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಘಟನಾ ಸ್ಥಳಗಳಿಗೆ ತೆರಳಿ ಪರಿಶೀಲಿಸಿ ಉಂಟಾದ ಹಾನಿಯ ಕುರಿತು ಮೇಲಾಧಿಕಾರಿಗಳಿಗೆ ತಕ್ಷಣವೇ ವರದಿ ಸಲ್ಲಿಸಿ ಎಂದು ಅಧಿಕಾರಿಗಳಿಗೆ ಸೂಚಿಸಿದರು. ಎಲ್ಲ ಇಲಾಖೆಗಳ ಸಹಯೋಗದೊಂದಿಗೆ ಪರಿಹಾರ ಕ್ರಮಗಳನ್ನು ಸಮರೋಪಾದಿಯಲ್ಲಿ ಕೈಗೊಳ್ಳಿ. ಸಣ್ಣಪುಟ್ಟ ವಿಷಯಗಳಿಗೆ ಸಂಬಂಧಪಟ್ಟಂತೆ ಚರ್ಚಿಸಿ ಸೂಕ್ತ ನಿರ್ಧಾರವನ್ನ ಕೈಗೊಳ್ಳಬೇಕು. ನಿಮ್ಮ ವ್ಯಾಪ್ತಿಯಲ್ಲಿ ಆಗದ ಕೆಲಸ ಕಾರ್ಯಗಳು ಇದ್ರೆ ತಕ್ಷಣವೇ ನನ್ನ ಗಮನಕ್ಕೆ ತರಬೇಕೆಂದು ದೇಶಪಾಂಡೆಯವರು ಹೇಳಿದರು. 24 ಗಂಟೆಗಳ ಒಳಗಾಗಿ ಹಾನಿಯಾದ ಪ್ರದೇಶಗಳಿಗೆ ಭೇಟಿ ನೀಡಿ ಸಂಬಂಧಪಟ್ಟ ತಹಶೀಲ್ದಾರರಿಗೆ ವರದಿ ಒಪ್ಪಿಸಬೇಕು. ತಾಲೂಕು ದಂಡಾಧಿಕಾರಿಗಳು ಸಹ ಸಮಸ್ಯೆಗೆ ಸೂಕ್ತ ಪರಿಹಾರ ಒದಗಿಸುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಬೇಕು. ದುರಸ್ತಿ ಕಾರ್ಯಗಳಿದ್ರೆ ಕೂಡಲೇ ಆರಂಭಿಸಿ, ಒಂದು ವೇಳೆ ಪುನರ್ ನಿರ್ಮಾಣದಂತಹ ಕೆಲಸ ಕಾರ್ಯಗಳಿದ್ರೆ ಸರ್ಕಾರದ ನಿಯಮದಂತೆ ಟೆಂಡರ್ ಪ್ರಕ್ರಿಯೆ ಕೈಗೊಂಡು ಮಳೆಗಾಲ ಮುಗಿದ ನಂತರ ಕಾಮಗಾರಿಗಳನ್ನ ಪ್ರಾರಂಭಿಸಬೇಕು. ಇದರಿಂದ ವೈಜ್ಞಾನಿಕ ಹಾಗೂ ಗುಣಮಟ್ಟದ ಕಾಮಗಾರಿಗಳನ್ನ ನಿರೀಕ್ಷಿಸಬಹುದು. ಅಲ್ಲದೆ ಕಾಲಮಿತಿಯೊಳಗೆ ಪೂರ್ಣಗೊಳಿಸಲು ಗುತ್ತಿಗೆದಾರರಿಗೆ ಸೂಚಿಸಿ ಎಂದು ತಿಳಿಸಿದರು. ಸಭೆಯಲ್ಲಿ ವಿವಿಧ ಇಲಾಖೆಗಳ ಅಧಿಕಾರಿಗಳು ಮಳೆಯಿಂದ ಉಂಟಾದ ಹಾನಿ ಕುರಿತು ವಿವರಿಸಿ ಕೈಗೊಳ್ಳಲಾದ ಪರಿಹಾರ ಕ್ರಮಗಳ ಬಗ್ಗೆ ಶಾಸಕ ದೇಶಪಾಂಡೆಯವರಿಗೆ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವತಿಯಿಂದ ಉದ್ಯೋಗಿನಿ ಯೋಜನೆಯ ಮುಖಾಂತರ ಸ್ವಉದ್ಯೋಗ ಕೈಗೊಳ್ಳಲು ಆಯ್ಕೆಯಾದ ಓರ್ವ ಫಲಾನುಭವಿಗೆ 1.5 ಲಕ್ಷ ರೂಪಾಯಿ ಸಹಾಯಧನ ಚೆಕ್ ಅನ್ನು ಶಾಸಕರು ವಿತರಿಸಿದರು. ಸಭೆಯಲ್ಲಿ ದಾಂಡೇಲಿ ನಗರಸಭೆ ಅಧ್ಯಕ್ಷೆ ಸರಸ್ವತಿ ರಜಪೂತ್, ಉಪಾಧ್ಯಕ್ಷ ಸಂಜಯ್ ನಂದ್ಯಾಳ್ಕರ್, ಹಳಿಯಾಳ ಪುರಸಭೆ ಅಧ್ಯಕ್ಷ ಅಜರುದ್ದೀನ್ ಬಸರಿಕಟ್ಟಿ, ಉಪಾಧ್ಯಕ್ಷೆ ಸುವರ್ಣ ಮಾದರ್ ಹಾಗೂ ಹಳಿಯಾಳ, ದಾಂಡೇಲಿ, ಜೋಯಿಡಾ ತಾಲೂಕುಗಳ ತಹಶೀಲ್ದಾರರು ಮತ್ತು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಪಾಲ್ಗೊಂಡಿದ್ದರು. Mundgod ಪಟ್ಟಣದಲ್ಲಿ ಬೀಡಾಡಿ ದನಗಳು, ಬೀದಿ ನಾಯಿಗಳು ಹಾಗೂ ಹಂದಿಗಳಿಂದ ಸಾರ್ವಜನಿಕರು ತೀವ್ರವಾಗಿ ತೊಂದರೆಗಳನ್ನು ಅನುಭವಿಸುತ್ತಿದ್ದಾರೆ. ಕೂಡಲೇ ಅವುಗಳನ್ನು ಹಿಡಿಯುವಂತೆ ಪಟ್ಟಣ ಪಂಚಾಯತ್ ಸದಸ್ಯರು ಮುಖ್ಯಾಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದರು. ಮಂಗಳವಾರ ಪಟ್ಟಣ ಪಂಚಾಯತ್ ಸಭಾಭವನದಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಮಾತನಾಡಿದ ಪಂಚಾಯತ್ ಸದಸ್ಯರು, ಪಟ್ಟಣದಲ್ಲಿ ಬೀಡಾಡಿ ದನಗಳು, ಬೀದಿ ನಾಯಿಗಳು ಹಾಗೂ ಹಂದಿಗಳಿಂದ ಸಾರ್ವಜನಿಕರು ತೀವ್ರವಾಗಿ ತೊಂದರೆ ಅನುಭವಿಸುತ್ತಿದ್ದಾರೆ. ಸಾರ್ವಜನಿಕರು ಸದಸ್ಯರಿಗೆ ಅವುಗಳನ್ನ ಹಿಡಿಯುವಂತೆ ಹಲವು ಬಾರಿ ದೂರು ನೀಡಿದ್ದಾರೆ. ಆದರೆ ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಮೌನ ವಹಿಸಿದ್ದಾರೆ ಏಕೆ ಎಂದು ಸದಸ್ಯರು ಪ್ರಶ್ನಿಸಿದರು. ಇದಕ್ಕೆ ಉತ್ತರಿಸಿದ ಮುಖ್ಯಾಧಿಕಾರಿ ಹಂದಿಗಳನ್ನ ಹಿಡಿಸಲಾಗುವುದು ಎಂದು ಸಭೆಯಲ್ಲಿ ತಿಳಿಸುತ್ತಿದ್ದಂತೆ ಪಟ್ಟಣ ಪಂಚಾಯತ್ ಸದಸ್ಯ ವಿಶ್ವನಾಥ್ ಪವಾಡ್ ಶೆಟ್ಟರ್ ಮಾತನಾಡಿ, ಬೀಡಾಡಿ ದನಗಳನ್ನ ಯಾವಾಗ ಹಿಡಿಯುತ್ತೀರಿ ಎಂದು ಒಂದು ದಿನಾಂಕ ಹೇಳಿ. ನೀವು ಸಭೆಯಲ್ಲಿ ಠರಾವು ಆಗಿದ್ದರೂ ಮುಂದಿನ ಸಭೆಯಲ್ಲಿ ಯಾವಾಗ ಹೇಳಿದ್ದೀರಿ ಎನ್ನುತ್ತೀರಿ. ಹೀಗಾಗಿ ದನಗಳನ್ನ ಹಿಡಿಯುವ ದಿನಾಂಕವನ್ನ ನಿಗದಿಪಡಿಸಿ ಎಂದು ಪಟ್ಟು ಹಿಡಿದ್ರು. ನಂತರ ಮಾತನಾಡಿದ ಮುಖ್ಯಾಧಿಕಾರಿ ಬರುವ ರವಿವಾರ ಬೀಡಾಡಿ ದನಗಳನ್ನ ಹಿಡಿಯೋದಾಗಿ ತಿಳಿಸಿದ್ರು. ಆಶ್ರಯ ಮನೆಗೆ 1.20 ಲಕ್ಷ ರೂಪಾಯಿ ನೀಡುತ್ತೀರಿ, ಅದರಲ್ಲಿ ಮನೆ ಕಟ್ಟಲು ಸಾಧ್ಯವಿಲ್ಲ. ಈ ಹಿಂದೆ 2.20 ಲಕ್ಷ ರೂಪಾಯಿ ನೀಡ್ತಿದ್ರು, ಈಗ ಅದರಲ್ಲೇ ಕಡಿಮೆ ಮಾಡಿದ್ರೆ ಈ ಹಣದಲ್ಲಿ ಮನೆ ಕಟ್ಟಲು ಸಾಧ್ಯವಿಲ್ಲ ಎಂದು ಜನರು ವಿರೋಧ ಮಾಡ್ತಾರೆ ಎಂದು ಫಣಿರಾಜ್ ಹದಳಗಿ ಸಭೆಯಲ್ಲಿ ತಿಳಿಸಿದಾಗ ಮುಖ್ಯಾಧಿಕಾರಿ ಮಲ್ಲಯ್ಯ ಹಿರೇಮಠ ಮಾತನಾಡಿ, ರಾಜ್ಯ ಸರ್ಕಾರದಿಂದ ಬಂದ ಸಹಾಯಧನವನ್ನ ನೀಡ್ತಿದ್ದೇವೆ, ಉಳಿದ ಹಣವನ್ನ ಫಲಾನುಭವಿಗಳು ಹಾಕಿ ಕಟ್ಟಿಸಬೇಕು ಎಂದರು. ಪ್ರತಿ ಮಳೆಗಾಲದಲ್ಲಿ ರಸ್ತೆಯ ಮೇಲೆ ನೀರು ತುಂಬಿ ಮನೆಗಳಿಗೆ ಹೊಕ್ಕಿ ಹಾನಿಯಾಗುತ್ತಾ ಬಂದಿದೆ. ಅಲ್ಲಿರುವ ಕೆಲವು ಮನೆಯವರು ರಸ್ತೆ ಮೇಲೆ ಮಣ್ಣು ಹಾಕಿರೋದನ್ನ ತೆರವುಗೊಳಿಸುವಂತೆ ಸದಸ್ಯರಾದ ರಾಜೇಶ್ವರಿ ಅಂಡಗಿ, ಕುಸುಮ ಹಾವಣಗಿ ಸಭೆಯಲ್ಲಿ ಆಗ್ರಹಿಸಿದ್ರು. ಸಭೆಯಲ್ಲಿ ಚರ್ಚೆಯಾದ ಬಗ್ಗೆ ಹಾಗೂ ಕ್ರಮ ಕೈಗೊಂಡ ಬಗ್ಗೆ ಠರಾವನ್ನ ಸರಿಯಾಗಿ ಬರೆಯಬೇಕು, ಅದನ್ನು ಬಿಟ್ಟು ಬರೆಯದಿದ್ದರೆ ಸರಿಯಾಗೋದಿಲ್ಲ ಎಂದರು. ಪಟ್ಟಣ ಪಂಚಾಯತ್ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರು ಇತ್ತೀಚೆಗೆ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದರು. ರಾಜೀನಾಮೆ ಅಂಗೀಕಾರ ಆಗಲು ಇನ್ನೂ ಕಾಲಾವಧಿ ಇರೋದ್ರಿಂದ ಇಂದಿನ ಸಾಮಾನ್ಯ ಸಭೆಯ ಅಧ್ಯಕ್ಷತೆಯಲ್ಲಿ ಸಭೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಸದಸ್ಯರು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ದನದ್ದು ನಮ್ಗೆ ಇಲ್ಲಿ ಅವ್ನು ಹಿಡಿದು ಕೂಡಿ ಹಾಕಾಕ ಜಾಗ ಇಲ್ಲ. ಈಗ ಮೊದಲ ಕಾಂಪೌಂಡ್ ಗೇಟ್ ಇತ್ತು, ಈಗ ಅದಿಲ್ಲ. ಗಾಡಿ ಮೇಲೆ ಹತ್ತ ಕಾಲ್ಗೆ ಮುರಿದ್ರಂತ. ಹೌದ್ರಿ, ಸಮಸ್ಯೆ ಹೇಳ್ತೇನ್ರಿ ಸರ್. ಮಳೆಗಾಲ ಇತ್ತು, ದನ ಅಟ್ಟಿಸ್ಕೊಂಡು ಹೋಗುವಾಗ ಜಾರಿ ಬೀಳೋದು, ಆಕ್ಸಿಡೆಂಟ್ ಆಗೋದು, ಜನ ಎಲ್ಲ ಗಾಡಿ ಎಲ್ಲ ಬರ್ತಿದ್ವು. ನೆಲ ಒಣಗ್ಲಿ ಸ್ವಲ್ಪ ಗ್ಯಾಪ್ ಕೊಡ್ಲಿ ಅನ್ನೋದಕ್ಕೆ ಬಿಟ್ಟಿದ್ವಿ. ಇನ್ಮೇಲೆ ಅದು ಸ್ಟಾರ್ಟ್ ಮಾಡ್ತೀವಿ. ಅರ್ಜುನ್ ಅವ್ರಿಗೆ ಆಲ್ರೆಡಿ ಹೇಳಿ ಮತ್ತೆ ಅದ್ರ ಇದನ್ನ ಉಸ್ತುವಾರಿ ನಾನು ನೋಡ್ಕೋತೇನೆ. ನಾವು ದನ ಹಿಡಿಯೋದು ನೋಡೋದಕ್ಕೆ ಮಾತ್ರ ಸುಲಭ ರೀ. ಅಟ್ಟಿಸ್ಕೊಂಡು ಹೋದಾಗ ಬೈಕಿಗೆ ಡಿಕ್ಕಿ ಹೊಡೆದು ಅವ್ರು ಸ್ಕಿಡ್ ಆಗಿ ಬಿದ್ದು ಆಮೇಲೆ ನಮ್ಗಪ್ಪ ಅದ ಮುಂಜಾಗ್ರತಾ ಕ್ರಮ ವಹಿಸಿರ್ಲಿಲ್ಲ ಅಂತ ನನ್ನ ಮೇಲೆ ಬರ್ತದೆ. ಕಾಲ್ ಜಾರ್ತಿರ್ತಾವು, ಹಿಡಿದು ಸಿಗ್ತಿರಂಗಿಲ್ಲ. ಅಟ್ಟಿಸ್ಕೊಂಡು ಹೋದಾಗ ಇದು ಎಲ್ಲಿ ನುಗ್ತತಿ ಏನಂತ ಹೇಳಕ್ಕಾಗಲ್ಲ. ಮಕ್ಕಳು ಕರ್ಕೊಂಡು ಕ್ಯಾನ್ ಇಟ್ಕೊಂಡು ಜನ ಕಾಲೇಜ್ ಹುಡುಗರು ಸ್ಕೂಲ್ ಹುಡುಗರು ರಜೆ ಇದ್ದಾಗ ಆ ಕೆಲಸ ಮಾಡ್ಬೇಕು ನಾವು. ಸ್ಕೂಲ್ ಶಾಲಾ ಕಾಲೇಜು ರಜೆ ಇರ್ಬೇಕು. ಮಧ್ಯಾಹ್ನ ಹೊತ್ತು ವಾಹನ ಸಂಚಾರ ಕಡಿಮೆ ಇರ್ತೈತಿ, ಆ ಟೈಮಿಗೆ ನಾವು ಚಾಲೂ ಮಾಡ್ಕೋಬೇಕು ಕೆಲಸ.
ನೋಂದಾಯಿತ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾಮಗಾರಿಗೆ ಹಾಗೂ ಅವರ ಅವಲಂಬಿತರಿಗೆ ಆರೋಗ್ಯ ತಪಾಸಣೆ ಮತ್ತು ತರಬೇತಿ ಶಿಬಿರವನ್ನು ದಾಂಡೇಲಿಯ ಸಿಐಟಿಯು ಕಾರ್ಯಾಲಯದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಸಿಐಟಿಯು ಮುಖಂಡ ಸಲೀಂ ಸೈಯದ್ ತಿಳಿಸಿದ್ದಾರೆ.
ಕರ್ನಾಟಕ ಸರ್ಕಾರದ ಕಾರ್ಮಿಕ ಇಲಾಖೆ ವತಿಯಿಂದ ಕರ್ನಾಟಕ ರಾಜ್ಯದಲ್ಲಿ ಏನು ಕಟ್ಟಡ ಕಾರ್ಮಿಕರಾಗಿ, ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರಿಗಾಗಿ ಹಾಗೂ ಅವರ ಅವಲಂಬಿತರಿಗಾಗಿ ಆರೋಗ್ಯ ತಪಾಸಣೆ ಮತ್ತು ಹೆಲ್ತನ್ನು ಹೆಂಗೆ ಇಂಪ್ರೂವ್ಮೆಂಟ್ ಮಾಡಬೇಕನ್ನೋ ಮಾಡಿ ಇಟ್ಕೋಬೇಕು ಅನ್ನೋದು ತರಬೇತಿ ಶಿಬಿರವನ್ನು ದಾಂಡೇಲಿಯಲ್ಲಿ.
ಹಮ್ಮಿಕೊಳ್ಳಲಾಗಿದೆ.
ಕರ್ನಾಟಕ ಸರ್ಕಾರದ ಕಾರ್ಮಿಕ ಇಲಾಖೆ, ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ವತಿಯಿಂದ ನಡೆಯುವ ಆರೋಗ್ಯ ತಪಾಸಣೆ ಮತ್ತು ತರಬೇತಿ ಶಿಬಿರ ಜುಲೈ 30ರವರೆಗೆ ನಿತ್ಯ ಮುಂಜಾನೆ 10 ಗಂಟೆಯಿಂದ ಸಂಜೆ 5 ಗಂಟೆಯವರೆಗೆ ನಡೆಯುತ್ತಿದ್ದು, ಸುಮಾರು 20 ತರಹದ ಆರೋಗ್ಯ ತಪಾಸಣೆ, ಅದಕ್ಕೆ ಸಂಬಂಧಿಸಿದ ಸಲಹೆ ಮತ್ತು ಉಪಚಾರವನ್ನ ನೀಡಲಾಗುತ್ತದೆ. ಈ ಶಿಬಿರದ ಲಾಭವನ್ನ ಅರ್ಹ ಫಲಾನುಭವಿಗಳು ಹಾಗೂ ಅವರ ಅವಲಂಬಿತರು ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಸಿಐಟಿಯು ಮುಖಂಡರಾದ ಹರೀಶ್ ನಾಯ್ಕ್, ಕೃಷ್ಣ ಭಟ್ ಮುಂತಾದವರು ಹಾಗೂ ಆರೋಗ್ಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Ankola ತಾಲೂಕಿನ ಬೆಳಸೆಯ ಗುಡ್ಡದ ಮೇಲೆ ಜಿಲ್ಲಾ ಕಾರಾಗೃಹದ ನಿರ್ಮಾಣ ಮಾಡಲಾಗ್ತಿದೆ ಎನ್ನುವ ವಿಚಾರ ತಿಳಿದಿದ್ದು, ಇದು ಯಾವುದೇ ಕಾರಣಕ್ಕೂ ನಮ್ಮ ಗ್ರಾಮದ ಸುತ್ತಲಿನ ವಾತಾವರಣದಲ್ಲಿ ನಿರ್ಮಾಣವಾಗೋದು ಬೇಡ ಎಂದು ಬೆಳಸೆ ಹಿಚ್ಕಡ ಗ್ರಾಮಸ್ಥರು ತಹಶೀಲ್ದಾರ್ ಮುಖಾಂತರ ಸರ್ಕಾರ ಮತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಅರ್ಪಿಸಿದರು.
ಬಳಸೆ ಮತ್ತು ಹಿಚ್ಕಡ ಗ್ರಾಮಗಳು ಕೃಷಿಯನ್ನೇ ಅವಲಂಬಿಸಿರುವ ಗ್ರಾಮಗಳು. ಬಳಸೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸರ್ಕಾರದ ಜಮೀನಿದ್ದು 11 ಎಕರೆ 22 ಗುಂಟೆ ರಾಣಿ ಕಿತ್ತೂರು ಚೆನ್ನಮ್ಮ ವಸತಿ ಶಾಲೆಗೆ ದೊರೆತು ಶಾಲೆ ಮತ್ತು ವಸತಿ ನಿಲಯ ನಿರ್ಮಾಣಗೊಂಡಿದ್ದು ಶೈಕ್ಷಣಿಕ ಪ್ರಗತಿ ಕಾರ್ಯಾರಂಭಗೊಂಡಿದೆ. ಇಂದಿರಾಗಾಂಧಿ ವಸತಿ ಶಾಲೆಗೆ 3 ಎಕರೆ 9 ಗುಂಟೆ ಜಮೀನು ಮಂಜೂರಿಯಾಗಿ ಈ ಶಾಲೆಯ ಕಟ್ಟಡ ಕಾಮಗಾರಿ ಪ್ರಗತಿಯಲ್ಲಿದೆ. ಇವುಗಳ ಮಧ್ಯೆ ಜೈಲು ನಿರ್ಮಿಸಿ ವಾತಾವರಣವನ್ನ ಹದಗೆಡಿಸುವುದು ಸರಿಯಲ್ಲ ಎನ್ನುವುದು ಹಿಚ್ಕಡ ಮತ್ತು ಬಳಸೆ ಗ್ರಾಮಸ್ಥರ ಅಭಿಪ್ರಾಯವಾಗಿದೆ. ಜಿಲ್ಲೆಯಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣದ ಕೂಗು ಕಳೆದ ಹಲವು ವರ್ಷಗಳಿಂದ ಕೇಳಿ ಬರುತ್ತಿದ್ದರೂ ಈವರೆಗೂ ಸ್ಥಳಾವಕಾಶದ ಕೊರತೆ ಕಾರಣವಿಟ್ಟು ಆಸ್ಪತ್ರೆ ನಿರ್ಮಾಣಗೊಂಡಿಲ್ಲ ಎನ್ನುವ ಸಬೂಬು ಹೇಳುತ್ತಿದ್ದಾರೆ. ನಮ್ಮ ಜಿಲ್ಲೆಯವರು ಅನಾರೋಗ್ಯ ಮತ್ತು ಅಪಘಾತವಾದಾಗ ನೆರೆಯ ಜಿಲ್ಲೆಯ ಆಸ್ಪತ್ರೆಗಳನ್ನೇ ಅನುಸರಿಸಬೇಕಾದ ಪರಿಸ್ಥಿತಿ ಇಂದಿನ ಕಾಲಘಟ್ಟದಲ್ಲಿಯೂ ಇದೆ. ನಮಗೆ ಸರ್ಕಾರದ ಸ್ಥಳದಲ್ಲಿಯೇ ಎಲ್ಲರಿಗೂ ಅನುಕೂಲವಾಗುವ ಹಾಗೆ ಒಂದು ಆಸ್ಪತ್ರೆಯನ್ನ ನಿರ್ಮಿಸಿ ಎಂದು ಪ್ರಮುಖರು ಆಗ್ರಹಿಸಿದ್ದಾರೆ. Ankola ದಲ್ಲಿ ಕಾರಾಗೃಹ ನಿರ್ಮಾಣದ ವಿರುದ್ಧವಾಗಿ ಸಾರ್ವಜನಿಕರು ಜೊತೆಯಾಗಿ ವಿರೋಧವನ್ನ ವ್ಯಕ್ತಪಡಿಸುತ್ತಿದ್ದೇವೆ. ಕಾರಾಗೃಹ ನಿರ್ಮಾಣ ಬೇಡ ಎನ್ನುವ ಧ್ವನಿಯನ್ನ ಯಾವೊಬ್ಬ ಜನಪ್ರತಿನಿಧಿಗಳು ಎತ್ತದೇ ಇರುವುದು ಇಲ್ಲಿಯ ನಾಗರಿಕರ ಕುರಿತು ಇವರಿಗೆ ಕಾಳಜಿ ಇಲ್ಲವೇ ಎನ್ನುವ ಪ್ರಶ್ನೆ ನಮ್ಮನ್ನ ಕಾಡುತ್ತಿದೆ ಎಂದು ಇಲ್ಲಿಯ ನಾಗರಿಕರು ಮನವಿಯಲ್ಲಿ ತಿಳಿಸಿದರು. ಅಭಿವೃದ್ಧಿಗೆ ನಮ್ಮೆಲ್ಲರ ಸಹಕಾರವಿದೆ, ಆದರೆ ಇಲ್ಲಿ ಕಾರಾಗೃಹ ನಿರ್ಮಾಣಕ್ಕೆ ನಮ್ಮೆಲ್ಲರ ವಿರೋಧವಿದೆ. ಈಗ ಶಾಂತ ರೀತಿಯಿಂದ ಮನವಿಯನ್ನ ಅರ್ಪಿಸಿದ್ದೇವೆ. ಇದನ್ನ ಮೀರಿ ಕಾರಾಗೃಹ ನಿರ್ಮಾಣ ಮಾಡಲು ಮುಂದಾದಲ್ಲಿ ಉಗ್ರ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಬೇಕಾದೀತು ಎಂದು ಪ್ರಮುಖರಾದ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ರಮಾನಂದ್ ನಾಯಕ್, ರಾಮದಾಸ್ ನಾಯಕ್, ಬಳಸೆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಶಂಕರ್ ಗೌಡ, ರಾಘವೇಂದ್ರ ನಾಯಕ್, ಸುಜಾತಾ ಗಾಂವ್ಕರ್, ಕಸ್ತೂಬಾ ನಾಯಕ್, ರಮೇಶ್ ಗೌಡ, ವಿಜಯ್ ಗುನ್ಗಾ, ಹೊನ್ನಯ್ಯ ನಾಯಕ್, ಉದಯ್ ನಾಯಕ್, ಚಾಣಕ್ಯ ನಾಯಕ್, ಅನ್ವಿತಾ ನಾಯಕ್, ಪೃಥ್ವಿಕ್ ನಾಯಕ್, ಪುರುಷೋತ್ತಮ ನಾಯ್ಕ್ ಮತ್ತಿತರರು ತಹಶೀಲ್ದಾರ್ ಉದಯ್ ಕುಂಬಾರ್ರಿಗೆ ಮನವಿಯನ್ನ ಅರ್ಪಿಸಿದರು.
ಬೆಳಸೆ ಗ್ರಾಮದಲ್ಲಿ, ಹೆಚ್ಚು ಮತ್ತು ಬೆಳಸೆ ಮಧ್ಯದಲ್ಲಿ, ಅದು ಹೆಚ್ಚು ಸಮೀಪ.
ಹಾಂ, ನಮ್ಮ ಬೆಳಸಿ ವಿಭಾಗ, ನಮ್ಮದೇ ಪಂಚಾಯತ್.
ಬೆಳಸೆಯವರು ಶಿರೂರವರೆಲ್ಲ ಇದ್ದಾರೆ. ಅಲ್ಲಿ ಆ ಜೈಲಿನ ಪ್ರಸ್ತಾಪ ಹಳೆ ಕಾಲದಿಂದ ಇತ್ತು, 17ನೇ ಇಸ್ವಿಯಿಂದ ಇತ್ತು. ಅದು ಮಧ್ಯೆ ಮಧ್ಯೆ ಪ್ರಸ್ತಾಪ ಬಂದಾಗ್ತದೆ, ಮತ್ತೆ ಶುರುವಾಗ್ತದೆ. ಕಾರವಾರದಲ್ಲಿ ಮೆಡಿಕಲ್ ಕಾಲೇಜ್ ಬದಿಯಲ್ಲಿ ಕಟ್ಟಡ ಕಟ್ಟಲಿಕ್ಕೆ ಒತ್ತಾಯ ಬಂದ ಕೂಡಲೇ ಇಲ್ಲಿ ಜೈಲು ಕಟ್ಟುವ ಬಗ್ಗೆ ಒತ್ತಾಯ ಹೆಚ್ಚಾಗ್ತದೆ. ಹಿಂದೆ ನಿಮ್ಮ ಜೈಲು ವಿಭಾಗಕ್ಕೆ ಸಂಬಂಧಪಟ್ಟಂಥ ADGP ಅವರು ಅವರೆಲ್ಲ ಬಂದು ನೋಡಿ, ಕಾರವಾರದಿಂದ 40 ಕಿಲೋಮೀಟರ್ ದೂರ ಆ ಜೈಲಿದ್ರೆ ಕೈದಿಗಳನ್ನು ತರೋದು ಹೋಗೋದು ಕಷ್ಟ ಆಗ್ತದೆ, ಸಮೀಪದಲ್ಲಿರಬೇಕು ಅನ್ನೋ ಕಾರಣಕ್ಕೆ ಅದು ನೆನೆಗುದಿಗೆ ಬೀಳ್ತಾ ಬೀಳ್ತಾ ಇದ್ದಂಥ ವಿಚಾರ. ನಾವು ಹಿಂದೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರಿದ್ದಾಗ, ಯಡಿಯೂರಪ್ಪರಿದ್ದಾಗ ಎಲ್ಲ ಕಾಲದಲ್ಲೂ ಮನವಿಗಳನ್ನು ಕೊಡ್ತಾ ಇದ್ದೇವೆ. ಈಗ ಏನಾಗಿದೆ ಕೇಳಿದ್ರೆ, ಆ ಜೈಲು ಮಾಡೋ ಸಮೀಪದಲ್ಲಿ ಕಿತ್ತೂರು ಚೆನ್ನಮ್ಮ ಸ್ಕೂಲು, ರೆಸಿಡೆನ್ಷಿಯಲ್ ಸ್ಕೂಲು ಶುರುವಾಗಿದೆ. ಬದಿಯಲ್ಲಿ ಮೊರಾರ್ಜಿ ಸ್ಕೂಲು ಬಿಲ್ಡಿಂಗ್ ಕಟ್ತಾ ಇದ್ದಾರೆ, ITIಗೆ ಜಾಗ ಕೊಟ್ಟಿದ್ದಾರೆ. ಈ ಎಲ್ಲ ಸ್ಕೂಲುಗಳು ರೆಸಿಡೆನ್ಷಿಯಲ್ ಸ್ಕೂಲುಗಳ ಮಧ್ಯದಲ್ಲಿ ಆ ಜೈಲನ್ನು ತಂದು ಹಾಕಿರೋದು ಎಷ್ಟು ಸರಿ? ಇದನ್ನ ನಮ್ಮ ಜನಪ್ರತಿನಿಧಿಗಳು, ಸರ್ಕಾರವೋ ಅಧಿಕಾರಿಗಳು ಗಂಭೀರವಾಗಿ ಪರಿಗಣಿಸಬೇಕು ಅಂತ ನಮ್ಮ ಒತ್ತಾಯ. ಯಾಕೆಂತಂದ್ರೆ ಜೈಲು ಅಂತಂದ್ರೆ ಸಹಜವಾಗಿ ಜೈಲೊಳಗಡೆ ಇರುವವರು ಮುಂದೆ ಸುಧಾರಿಸ್ತಾರೆ, ಇಲ್ಲ ಅಂತ ನಾವು ಹೇಳೋದಿಲ್ಲ. ಜೈಲಿನಲ್ಲಿರುವ ಕೈದಿಗಳ ಭೇಟಿಗೆ ಬರುವವರು ಸಾಮಾನ್ಯವಾಗಿ ಹಿಂದೆಲ್ಲ ತಮಗೆಲ್ಲ ಗೊತ್ತಿದೆ. ಹಾಗಾಗಿ ಒಂದು ಊರಿನಲ್ಲಿ ಬರೀ ಒಂದು 100-150 ಕಿಲೋಮೀಟರ್ ಒಳಗಡೆ ಜನವಸತಿ ಇದೆ. ವಿಶೇಷವಾಗಿ ಅದು ಗೋಚರ ಜಮೀನದು. ಅಲ್ಲಿ ಯಾವುದೋ ವರದಿಯಲ್ಲಿ ನಾನು ಅಧಿಕೃತ ನೋಡಿಲ್ಲ, ಅಲ್ಲಿ ದನಗಳೇ ಇಲ್ಲ, ರೈತರೇ ಇಲ್ಲ ಅಂತೇನೋ ವರದಿ ಹೋಗಿದೆ.
2000 ದನ ಅದ ಸುತ್ತಮುತ್ತಲ ಹಳ್ಳಿಯಲ್ಲಿ ನಾವು ರಿಪೋರ್ಟ್ ತಗೊಂಡಿದ್ದೇವೆ.
ಸುಮಾರು 2000 ದನಗಳಿದ್ದಾವೆ. ಇದು ಹಿಚಗಾಡು, ಬೆಳಸೆ, ಶಿರೂರು, ಚಂದಮಠ, ಕಣಗಿರಿ ಈ 4-5 ಗ್ರಾಮಗಳಿಗೆ ಮತ್ತೆಲ್ಲೂ ಗೋಚರ ಜಾಗ ಇರಲಿಲ್ಲ. ಅಲ್ಲಿ ಸುಮಾರು ಬೆಳಸೆ ಪಂಚಾಯತ್ ಏರಿಯಾದಲ್ಲಿ ಹೈವೇದಿಂದ ಮೇಲೆ ಒಂದು 40 ಎಕರೆ ಇತ್ತು, ಕೆಳಗಡೆ ಒಂದು 40 ಎಕರೆ ಇತ್ತು. ಅದರಲ್ಲಿ ಸುಮಾರು ಜಾಗ ಹೋಯ್ತು. ಈಗ ಇರ್ತಕ್ಕಂಥದ್ದು ಜೈಲಿಗೆ ಒಂದು 20 ಎಕರೆ ಕೊಟ್ಟಿದ್ದಂಥದ್ದು, 20 ಅಂತ ಹೇಳ್ತಾ ಇದ್ದಾರೆ, ಕರೆಕ್ಟಾಗಿ 25 ಎಕರೆ ಸುಮಾರು ಕೊಟ್ಟಿದ್ದಾರೆ. ನಾವೇನು ಹೇಳ್ತೇವೆ, ಗೋಚರ ಜನಗಳಿಗೆ ದನಗಳು ಈಗ ರೈತಾಪಿ ಕೆಲಸ ಬಿಡೋ ಜನ ಬಿಟ್ಬಿಟ್ಟಿದ್ದಾರೆ. ಆದರೆ ಇದ್ದದ್ರಲ್ಲಿ ಮಾಡ್ತಾ ಇರುವಂಥ ಜನರಿಗೆ ಆ ದನಗಳನ್ನು ಸಾಕಲಿಕ್ಕೆ ಒಂದು ಸೊಪ್ಪು ತರುಕು ಅಂತ ಹೇಳ್ತೇವೆ ನಾವು, ಅದನ್ನೆಲ್ಲ ಗೊಬ್ಬರಕ್ಕೆ ಮತ್ತೊಂದಕ್ಕೆ ಬೇಕಾದಕ್ಕೆ ಕಲೆಕ್ಟ್ ಮಾಡಲಿಕ್ಕೆ ದನಗಳು ಮೇವಿಗೆ ಎಲ್ಲೂ ಜಾಗನೇ ಇಲ್ಲ. ಅಂಥದ್ರಲ್ಲಿ ಈ ಇರ್ತಕ್ಕಂಥ ಜಾಗದಲ್ಲಿ ಸ್ಕೂಲಿಗೆ ಕೊಟ್ಟಾಯಿತು, ಅನಿವಾರ್ಯ, ನಾವು ವಿರೋಧ ಮಾಡೋಕ್ಕೆ ಹೋಗಿಲ್ಲ. ಸ್ಕೂಲು ಒಳ್ಳೆಯ ಉದ್ದೇಶದಿಂದ ಬರ್ತದೆ, ವಿರೋಧ ಮಾಡೋಕ್ಕೆ ಹೋಗಿಲ್ಲ. ರಂಗನ ವರದಿ ಒಂದು ಬಂದಿದೆ ಅಂದರೆ ಸಾಮಾನ್ಯ ರೈತರು ಬದುಕೋದೇ ಕಷ್ಟ ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮನೆಯಿಂದ ಹೊರಗಡೆ ಕಾಲು ಹಾಕ್ಲಿಕ್ಕೆ ಅವಕಾಶ ಇಲ್ಲದಂಥ ಪರಿಸ್ಥಿತಿ ಇದೆ. ಹಾಗಾಗಿ ಇದನ್ನೆಲ್ಲ ತಮ್ಮ ಮುಖಾಂತರ ಸರ್ ನಾವು ಈಗ ಮನವಿಯನ್ನು ಈ ಜೈಲು ಬಗ್ಗೆ ಅಷ್ಟೇ ಕೊಟ್ಟಿದ್ದೇವೆ.
ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain.
Home physiotherapy treatment condition: cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridalaya, Kajubag, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
Uttara Kannada ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. Karavali training institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ 100% ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲಾ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ ರೆಸ್ಟೋರೆಂಟ್ ಸೆಟಪ್, ಬಾರ್ಟೆಂಡಿಂಗ್ ಲ್ಯಾಬ್ ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. ಎಸ್ಎಸ್ಎಲ್ಸಿ, ಪಿಯುಸಿ, ಐಟಿಐ, ಡಿಪ್ಲೊಮಾ, ಪದವಿ ಪಾಸ್, ಫೇಲ್ ಆದವರು ಇಂದೇ ಸಂಪರ್ಕಿಸಿ. Karavali training institute, Shri Dattaprasad complex, 4ನೇ ಮಹಡಿ, Green Street, Karwar, Uttara Kannada, Karnataka. Contact number 08382222333, 6361210993, 9742832593.